ತುಂಬಾ ಈ ಪರ್ಸೆಂಟ್ ಈಗ ಈ ಫಿಲಮಲ್ಲಿ 100% ಅವಾರ್ಡ್ ಬಂದೇ ಬರುತ್ತೆ, ವಿಲನ್ ಅವಾರ್ಡ್ ಬಂದೇ ಬರುತ್ತೆ ಬಾಸ್ಗೆ. ಯಾಕೆ ಗೊತ್ತಾ? ತೂಗುದೀಪ್ ಅಪ್ಪಾಜಿ ಅವರಿಗೆ ಅವಾರ್ಡ್ ಸಿಕ್ಕಿಲ್ಲ ಅಂತ ಬಾಸ್ಗೆ ಆಸೆ ಇತ್ತು. ಬಟ್ ಆ ಬಾಸ್ ಆಸೆ ನೆರವೇರಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಈ ಫಿಲಮ್ಗೆ ಅವಾರ್ಡ್ ಕೊಟ್ಟೇ ಕೊಡ್ತಾರೆ. ಮೂವಿ ಮಾತ್ರ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್. 54 ಮೂವಿನೇ ಬೇರೆ, 55 ಮೂವಿನೇ ಬೇರೆ. ತುಂಬ ತುಂಬ ಚೆನ್ನಾಗಿದೆ. ಅದರಲ್ಲಿ ಎರಡು ಶೇಡ್ ಇದೆ ಬಾಸ್ತು, ಡಬಲ್ ಆ್ಯಕ್ಟಿಂಗು, ಎರಡು ಶೇಡ್ ಇದೆ. ತುಂಬ ಚೆನ್ನಾಗಿದೆ, ಎಲ್ಲರೂ ಒಳ್ಳೆ ಮಾಡಿ. ಇನ್ನೊಂದು, ಮೀಡಿಯಾದವ್ರ ಬಗ್ಗೆ ನಾವೇನು ಮಾತಾಡೋಕೆ ಹೋಗಲ್ಲ. ಅವ್ರು ಏನು ಬೇಕಾದ್ರೆ ಅದು ಮಾತಾಡ್ಕೊಳ್ಳಿ. ಅವಾಗಲೇ ನಾನು ನೋಡಿದೆ, ಅವಾಗಲೇ ನೋಡಿದೆ, ಏನ್ರಿ ಮೀಡಿಯಾ ಅಂದಿದ್ದು ಅಷ್ಟೇ, ಏನ್ರಿ ಮೀಡಿಯಾ ಅಂದಿದ್ದು ಅಷ್ಟೇ, ಅವನೇನು ಬೈದಿಲ್ಲ.
ದೇವ್ರು ಒಬ್ರೇ ದೇವ್ರು, ಕರ್ನಾಟಕ ದೇವ್ರು ಒಬ್ರೇ ದೇವ್ರು. ಹಲೋ ಡಿ ಬಾಸ್ ದೇವ್ರು.
ತಡಿ ತಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರೋ, ಒಂದ್ ನಿಮಿಷ.
ಆಯ್ತು ಆಯ್ತು, ಗುರು ಗುರು ಗುರು, ಒಬ್ರು ಮಾತಾಡ್ರಿ.
ಆಮೇಲೆ ಇನ್ನೊಂದು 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 ಇರೋಣ ಒಂದ್ ನಿಮಿಷ,
ಸರಿ, ಹೋಲ್ ಬಿಡೋಣ, ಮಾತಾಡ್ಲಿ.
ಇರೋಣ ಒಂದ್ ನಿಮಿಷ, ಇರೋಣ ಒಂದ್ ನಿಮಿಷ.
ಮಾತಾಡ್ಕೊಂಡು ಇನ್ನೊಬ್ರು.
ಕೆಲವರು ಬಾಕ್ಸ್ ಆಫೀಸ್ ಸುಲ್ತಾನನ ಪಟ್ಟಕ್ಕೆ ಆಸೆ ಪಡ್ತಾ ಇದಾರೆ. ಆಸೆ ಪಟ್ಟವರೆಲ್ಲ ಚಟ ಸೇರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬಾಕ್ಸ್ ಆಫೀಸ್ ಸುಲ್ತಾನ್ ಅನ್ನೋದು ಬಾಸ್ ಅನ್ನೋ ಟೈಟಲ್ ಅದು.
ಬಾಸ ಬಾಸ್ ಅಂದ್ರೆ ಹೆಸರು ಬದಲಿಲ್ಲ ಡಿ ಬಾಸ್,
ಏಯ್ ಸುಮ್ನಿರೋ,
ಸುಮ್ನಿರಣ್ಣ, ಮಾತಾಡ್ಲಿ.
ಡಿ ಬಾಸ್.
ಏಯ್ ಸುಮ್ನಿರೋ. ಬಾಸ್ ಅನ್ನ ಪಟ್ಟ, ಬಾಕ್ಸ್ ಆಫೀಸ್ ಸುಲ್ತಾನನ ಪಟ್ಟ, ಸ್ಯಾಂಡಲ್ವುಡ್ ಚಕ್ರವರ್ತಿ ಅನ್ನೋದು, ಈ ಮೂರ್ ಟೈಟಲ್ ನಮ್ಮ ಜೀವ ಬೇಕಾದ್ರೆ ಬಿಟ್ಕೊಡ್ತೇವೆ, ಆ ಮೂರ್ ಟೈಟಲ್ ಬಿಟ್ಕೊಡಲ್ಲ.
ಮಾತಾಡ್ತಾರ ತಡೆಯೋಣ.
ಯಾವನ್ ಬೇಕಾದ್ರೂ ಬರ್ಲಿ, ನಮ್ಮ ಬಾಸ್ಗೋಸ್ಕರ ಜೀವನ ಬಿಡ್ತೇವೆ ನಾವು.
ಆ
ಬಾಸ್ ಅಂದ್ರೆ ಬಾಸ್ ಅಂದ್ರೆ ಕರ್ನಾಟಕಕ್ಕೆ ಒಬ್ರೇ ಬಾಸ್. ಆಮೇಲೆ ಇನ್ನೊಬ್ರಿಗೆ ನಾ ಬಾಸ್, ಅವ್ರ ಬಾಸ್, ಇವ್ರ ಬಾಸ್ ಅಂತಾರೆ. ಯಾವಾಗ್ಲೂ ನಿಮ್ಮ ಅಪ್ಪನ ಹೆಸರು ಹೇಳ್ತಾರೆ, ಬೇರೆ ಅಪ್ಪನ ಹೆಸರು ಹೇಳಕ್ ಹೋಗ್ಬೇಡಿ. ನಾವು ಸ್ವಂತ ಬ್ರ್ಯಾಂಡ್ ಹೆಸರು ಇಟ್ಟೇವೆ ಬಾಸ್ ಅಂತ.
ಬ್ರ್ಯಾಂಡ್ ಇಟ್ಟಿದ್ರೆ ನಮ್ಮ ಡಿ ಬಾಸ್.
ಏಯ್ ಸುಮ್ಮನೆ ಹೊಟ್ಟೆ ನಿನಗೆ. ಬ್ರ್ಯಾಂಡ್ ಅಂತ ಬಾಸ್ ಅಂತ ಟೈಟಲ್ ಕೊಟ್ಟಿದ್ದೆ ನಾವು, ನಮ್ಮ ನೋಡಿ ಎಲ್ಲರೂ ಕರೀತಾ ಇದ್ದಾರೆ. ಅದಕ್ಕೆ ನಿಮ್ಮ ಅಭಿಮಾನದಿಂದ ನೀವು ಸ್ವಂತ ಬ್ರ್ಯಾಂಡ್ ಅವಾರ್ಡ್ ಕೊಡ್ರಿ. ನಮ್ಮ ನೋಡಿ ಇನ್ನೊಬ್ರು ಕಾಪಿ ಮಾಡಿಬಿಟ್ಟು ಈಗ ನಿಮ್ಮಪ್ಪ ನಿಮ್ಮಪ್ಪ ಅಂತ ಹೇಳಿ ಇನ್ನೊಬ್ರಿಗೆ ಹಂಗ ಪಕ್ಕದ ಮನೆ ಅಂಕಲಿಗೆ ಅಪ್ಪನ ಹಾಕೋಬೇಡಿ.